ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವನ್ ಅಂತ, ಹವ್ಯಾಸಿ ರಂಗಭೂಮಿ ಕಲಾವಿದ. ಜಾಮ್ ಪಿಕ್ಚರ್ನವರು ನಡೆಸಿರ್ತಕ್ಕಂತಹ ಕಗ್ಗದ ಅಭಿಯಾನ, ಇದರಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಆಸೆಯಿಂದ ಒಂದು ಕಗ್ಗನ ಇವತ್ತು ನಿಮ್ಮೆಲ್ಲರಿಗೋಸ್ಕರ ಓದ್ತಾ ಇದ್ದೀನಿ. ಕಗ್ಗ ಹೀಗಿದೆ. ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರ ನಿಲುಕಲಿ ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥ ಅಂದರೆ, ಜೀವನದಲ್ಲಿ ತುಂಬ ಕ್ಲಿಷ್ಟಕರವಾದ ಘಟನೆಗಳು ಅಥವಾ ಇನ್ನಿತರ ಸನ್ನಿವೇಶಗಳು ಎದುರುಗೊಳ್ಳುತ್ತೆ. ಅಂತಹ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಯು ಒಬ್ಬಂಟಿಗನಾಗಿರಬೇಕು. ಉದಾಹರಣೆಗೆ ಧರ್ಮ ಸಂಕಟಗಳ ಸ್ಥಿತಿಯಲ್ಲಿ, ಜೀವನದ ಹೋರಾಟದಲ್ಲಿ, ಪರಮಾರ್ಥ ಸಾಧನೆಯಲ್ಲಿ, ಮೃತ್ಯುವನ್ನು ಎದುರಿಸುವಾಗ ಒಬ್ಬನೇ ಇರಬೇಕು. ಯಾರಿಂದನೂ ಕೂಡ ಯಾವುದೇ ರೀತಿಯಾದಂತಹ ಸಲಹೆಯನ್ನಾಗಲಿ, ಸೂಚನೆಯಾಗಲಿ ಅಥವಾ ಸಹಾಯವನ್ನಾಗಲಿ ನಿರೀಕ್ಷಿಸದೆ ಒಬ್ಬಂಟಿಗನಾಗಿರತಕ್ಕಂಥದ್ದು ಅಥವಾ ಜೀವನದಲ್ಲಿ ಅದನ್ನೆಲ್ಲವನ್ನು ಎದುರಿಸಿ ಮೆಟ್ಟು ನಿಂತು ಯಶಸ್ಸನ್ನು ಸಾಧಿಸುವಂಥದ್ದು ಪಡಿಬೇಕು ಅನ್ನೋದೇ ಈ ಒಂದು ಕಗ್ಗದ ಭಾವಾರ್ಥ. ಧನ್ಯವಾದಗಳು.